ನಾವು ಯಾವಾಗಲೂ ಹೇಳ್ತೇವೆ ಆರೋಗ್ಯ ಇಲಾಖೆಯವರು ಕೂಡ ಹೇಳ್ತಾರೆ ಆಕ್ಸಿಡೆಂಟ್ ಆದಂತ ಒಂದು ಗಂಟೆ ಇದೆಯಲ್ಲ ಅದು ಒಂದು ಗಂಟೆ ಒಳಗಡೆ ಸರಿಯಾದ ರೀತಿಯಲ್ಲಿ ಚಿಕಿತ್ಸೆ ದೊರಕಿದ್ರೆ ಪ್ರಾಣ ಕಳ್ಕಳವರನ್ನ ಉಳಿಸ್ಲಿಕ್ಕೆ ಸಾಧ್ಯ ಅದಕ್ಕೆ ಇಂಗ್ಲಿಷ್ ನಲ್ಲಿ ಗೋಲ್ಡನ್ ಅವರ್ ಅಂತ ಕರೀತಾರೆ ಆ ಗೋಲ್ಡನ್ ಅವರ್ ಇದೆಯಲ್ಲ ಅದು ಬಹಳ ಮುಖ್ಯ ಆ ಒಂದು ಗಂಟೆ ಒಳಗಡೆ ಅವ್ರಿಗೆ ಜೀವ ಉಳಿಸತಕ್ಕಂಥ ಕೆಲಸವನ್ನು ವೆಂಟಿಲೇಟರ್ ಬೇರೆ ಪ್ರಾಥಮಿಕ ಚಿಕಿತ್ಸೆ ಇತರ ಎಲ್ಲ ಔಷಧಗಳು ಮಾಡಿದಾಗ ಮಾತ್ರ ಪ್ರಾಣ ಉಳಿಸ್ಲಿಕ್ಕೆ ಆಸ್ಪತ್ರೆ ತಗೊಂಡೋಗಿ ಅಲ್ಲಿಂದ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ತಗೊಂಡೋಗಿ ಬೇಕಾದ್ರೆ ಮಾಡಬೇಕಾದ್ರೆ ಆಮೇಲೆ ಸಾರಿ ಆ ಶರೀರದ ಭಾಗಗಳಲ್ಲಿ ಆಗುತ್ತೆ ಅನೇಕ ಜನರಿಗೆ ಕಾಲ್ಗಳ ತಲೆಗೆ ರಕ್ತಸ್ರಾವ ಆಗ್ತಕ್ಕಂಥದ್ದು ನಡೀತಾ ಇರ್ತವೆ ಸೊ ಇಂತಹ ಕೇಸ್ಗಳಲ್ಲಿ ನಮ್ಮ ಸರ್ಕಾರ ಇದು ಮಾಡಬೇಕು ಅದಕ್ಕೆ ಮುಖ್ಯಮಂತ್ರಿಗಳ ಆಪತ್ಕಾಲ ಆಪತ್ತು ಆಪತ್ಕಾಲ ಯಾನ ಅದನ್ನ ಈ ಕಾರ್ಯಕ್ರಮ ರೂಪಿಸಿರ್ತಕ್ಕಂಥದ್ದೇ ಈಗ ಗೋಸ್ಕರ ಈಗ ಈಗ ಅರವತ್ತೈದು ಆಂಬುಲೆನ್ಸ್ ಗಳನ್ನ ಲೋಕಾರ್ಪಣೆ ಮಾಡ್ತಾ ಇದೀವಿ ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯ ವ್ಯಾಪಕವಾಗಿ ಇಡೀ ರಾಜ್ಯಕ್ಕೆ ಅದು ರಾಷ್ಟ್ರೀಯ ಇದರಬಹುದು ರಾಷ್ಟ್ರೀಯ ರಾಜ್ಯ ಇದ್ದಾರಿಗಳಿರ್ಬೋದು ಅಥವಾ ಜಿಲ್ಲಾ ರಾಷ್ಟ್ರಗಳಿರ್ಬೋದು ಎಲ್ಲ ರಸ್ತೆಗಳಲ್ಲೂ ಕೂಡ ಅಪಘಾತಗಳು ಸಂಭವಿಸ್ತಾ ಇರ್ತವೆ ಅಪಘಾತಗಳು ಕಡಿಮೆ ಆಗ್ಬೇಕಾದ್ರೆ ನಿಲ್ಬೇಕಾದ್ರೆ ನಾವು ಯಾರು ಸ್ಕೂಟರ್ ಓಡಿಸ್ತೀವಿ ಕಾರ್ ಓಡಿಸ್ತೀವಿ ಅವರೆಲ್ಲರೂ ಕೂಡ ಸ್ವಲ್ಪ ಎಂತ ಸಂಚಾರಿ ನಿಯಮಗಳನ್ನ ಪಾಲನೆ ಮಾಡ್ತಾರೆ ಬಹಳ ಜನ ಕುಡಿದ್ಬುಟ್ಟು ಓಡಿಸೋದು ಬೋರ್ಡ್ ಗಳಾಕಿರ್ತಾರೆ ಕುಡಿದು ವಾಹನವನ್ನು ಓಡಿಸುವುದು ಅಪಾಯಕಾರಿ ಅಂತ ಆ ತೋಡ್ಕಂಡು ನೋಡ್ತೀನಿ ಕುಡಿದು ಇಲ್ಲಿ ಮೂತ್ರ ವಿಸರ್ಜನೆ ಮಾಡಿದ್ರೆ ಶಿಕ್ಷೆಗೆ ಶಿಕ್ಷೆಗೆ ಒಳಪಡಿಸಲಾಗುತ್ತದೆ ಅಂತ ಬರೆದಿರ್ತಾರೆ ಅದ್ ನೋಡ್ಕೊಂಡು ಹೋಗ್ತೀನಿ ಯೂನಿಟ್ ಪಾಸ್ ಮಾಡೋದು ನಮ್ ಬೇಸ್ ಹೋಗ್ಬೇಕು ಹೇಳ್ತಾ ಇದ್ದಾರೆ

ಈ ಸಂಚಾರಿ ನಿಯಮಗಳಿದವಲ್ಲ ಅದನ್ನ ಪಾಲನೆ ಮಾಡತಕ್ಕಂಥದನ್ನ ಎಲ್ಲರೂ ಕಲಿಬೇಕು ಅವರು ಬಸ್ ಡ್ರೈವರ್ ಇರಲಿ ಲಾರಿ ಡ್ರೈವರ್ ಇರಲಿ ಮೋಟಾರ್ ಇರಲಿ ಅಥವಾ ಮತ್ತೆ ರಸ್ತೆ ಕ್ರಾಸ್ ಮಾಡೋ ಗೊತ್ತಾಯ್ತು ಗೊತ್ತಿರ್ತದೆ ಅದೇ ರಸ್ತೆ ಕ್ರಾಸ್ ಮಾಡಬೇಕು ಯಾವ ಜಾಗ ಕ್ರಾಸ್ ಮಾಡಬೇಕು ಅಂತ ಬರ್ತಿರ್ತಾರೆ ಅಂತ ರಸ್ತೆಗಳು ಕ್ರಾಸ್ ಮಾಡೋದಕ್ಕೆ ಹೋಗೋದಿಲ್ಲ ಸುಮ್ಮನೆ ಎಲ್ಲಿ ಅಲ್ಲಿ ಹೋಗ್ಬಿಡೋದು ಅಥವಾ ಕುಡಿದ್ಬಿಟ್ಟು

ಅಪಘಾತಗಳು ನಿಲ್ಬೇಕು ಮತಗಳ ಅಪಘಾತಗಳ ಆದರೆ ರೀತಿ ತಡೀಬೇಕು ಕಾರಣ ಸಂಚಾರಿ ನಿಯಮಗಳನ್ನ ಪಾಲನೆ ಮಾಡ್ತಕ್ಕಂಥದ್ದು ಪ್ರತಿಯೊಬ್ಬ ರಸ್ತೆಯಲ್ಲಿ ತಿರುಗಾಡೋ ಜವಾಬ್ದಾರಿ ಇರ್ತಾರೆ ಯಾರ್ಯಾವ ರಸ್ತೆಯಲ್ಲಿ ಆಮೇಲೆ ವಾಹನಗಳನ್ನ ಸುರಕ್ಷಿತವಾಗಿ ಇಟ್ಟುಕೊಳ್ತಕ್ಕಂಥದ್ದು ಬಹಳ ಮುಖ್ಯ ರೇಖೆಗಳಲ್ಲಿ ಓಡಿಸ್ತಾ ಇರ್ತಾರೆ ಆಮೇಲೆ ರಸ್ತೆಗಳಲ್ಲಿ ಹೋಗುವಾಗ ಕಾರ್ ಡ್ರೈವ್ ಅಂತ ಯಾಕೆ ನನಗೆ ಕಾರ್ ಓಡಿಸೋದು ಬರಲ್ಲ ಇಳಿಕೊಳ್ಳೋದು ಫೋನ್ ನಲ್ಲಿ ಮಾತಾಡೋದು ಮತ್ತೆ ಆ ಕಡೆ ಏನ್ ಮಾಡ್ತಾರೆ ಅದು ನಿಲ್ಸ್ಬಿಟ್ಟು ಮಾತಾಡಲ್ಲ ಓಡಿಸ್ತಾ ಓಡಿಸ್ತಾ ಮಾತಾಡೋದು ಇದೆಲ್ಲ ಕಡಿಮೆ ಮಾಡಬೇಕು ಇವೆಲ್ಲ ನಿಲ್ಲಿಸ್ಬೇಕು ಅದಕ್ಕೆ ಕಟ್ಟುನಿಟ್ಟಾಗಿ ರಸ್ತೆ ಸಂಚಾರಿ ಇದಾವಲ್ಲ ರಸ್ತೆಯಲ್ಲಿ ಯಾರು ಚಲಿಸ್ತಾರೆ ಅವರೆಲ್ಲರೂ ಕೂಡ ನಿಯಮಗಳನ್ನ ಪಾಲನೆ ಮಾಡ್ತಕ್ಕ ಮಾಡಬೇಕು ಯಾವ ಕಾರಣಕ್ಕೂ ಕೂಡ ವೇಗವಾಗಿ ಓಡಿಸ್ಬೇಡಿ ಅಂತಂದ್ರೆ ಅದೇ ತಿಳಿದು ಅವರಿಗೆ ಎಂಬತ್ ಕಿಲೋಮೀಟರ್ ಓಡಿಸ್ರೆ ಅಂತ ಇದ್ರೆ ಅವರು ನೂರ ಇಪ್ಪತ್ತು ಕಿಲೋಮೀಟರ್ ಓಡಿಸ್ರು ಏನ್ ಎಕ್ಸ್ ಲೀಟರ್ ಇದೆಲ್ಲ ಬಿಡ್ಬೇಕು ವಿದೇಶಗಳಲ್ಲೆಲ್ಲ ಏನ್ ಮಾಡ್ತಾರೆ ಅಂತಂದ್ರೆ ಯಾರಾದ್ರೂ ರಸ್ತೆ ಸುರಕ್ಷತೆ ನಿಯಮ ಉಲ್ಲಂಘನೆ ಮಾಡಿದ ತಕ್ಷಣನೇ ಅವ್ರ ಲೈಸೆನ್ಸ್ ಕ್ಯಾನ್ಸಲ್ ಮಾಡಬೇಕು ಸಾರಿಗೆ ಸಚಿವರ ಬರೀ ನೋಟಿಸ್ ಕೊಡ್ಬೇಡಿ ಸಾರಿಗೆ ಕ್ಯಾನ್ಸಲ್ ಮಾಡ್ಬಿಟ್ರಿ ಕೋರ್ಟ್ ಹೋಗಿ ಲೆಟ್ರಿನ್ ಕೋರ್ಟ್ ಕೋರ್ಟ್ ಕ್ಯಾನ್ಸಲ್ ಮಾಡ್ಬಿಟ್ರಿ ಹುಡುಗ ಹುಟ್ಟು ಓಡಿಸಿದ್ರೆ ಅತಿ ಸ್ಪೀಡ್ ಅಲ್ಲಿ ಓಡಿಸಿದ್ರೆ ನಿಯಮಗಳು ಯಾರು ಪಾಲನೆ ಮಾಡಿದ್ರೆ ಅವ್ರ ಮೇಲೆ ಕ್ರಮ ತಗೊಳ್ಳೋದು ಪೊಲೀಸ್ನವರು ತಗೋಬೇಕು ಸಾರಿಗೆ ಇಲಾಖೆ ಸೊ ಇದು ಮಾಡೋದ್ರಿಂದ ಸ್ವಲ್ಪ ಕಡಿಮೆ ಆಗ್ಲಿಕ್ಕೆ ಸಹಕಾರ ಇರ್ಬೇಕಲ್ಲ ಜನರು ಕಾನೂನನ್ನ ಪಾಲನೆ ಕಲಿಬೇಕಲ್ಲ ಬಹಳ ಇದಾವೆ ಈಗ ಮರ್ಡರ್ ಕೇಸ್ ಮಾಡಿದ್ರೆ ಜೀವಾವಧಿ ಶಿಕ್ಷೆ ಅಂತ ಇರ್ತದೆ ಮರಣದಂಡನೆ ಅಂತ ಹೇಳ್ತಾರೆ ಆ ಗೊತ್ತಿದ್ದೂ ಗೊತ್ತಿದ್ದು ಮಾಡ್ತ್ ಮರಳು ಮಾಡ್ತಾರೆ ಪರವಾಗಿಲ್ಲ ಅಂದ್ರ ಅಲ್ಲಿ ನಾ ಜೈಲಿಗ್ ಹೋದ್ರು ಪರವಾಗಿಲ್ಲ ನೀನ್ ಮುಗಿಸ್ಬಿಡ್ತೀನಿ ಅಂತ ನನ್ ಜೈಲ್ಗೆ ಹೋಗಿದ್ರು ಪರವಾಗಿಲ್ಲ ನೀನ್ ಮುಗಿಸ್ಬಿಡ್ತೀನಿ ನಾನು ಅಂತ ಹೇಳೋದು ಸಿ ಈ ತರದ ಭಾವನೆಗಳಿದಾವಲ್ಲ ಹಾ ಇದೆಲ್ಲ ಬಿಡಬೇಕ ಇವ್ ಬಿಟ್ರು ಮಾತ್ರ ನಾವು ಇಷ್ಟೇ ಆರೋಗ್ಯ ಇಲಾಖೆಯವರು ಏನೇ ಸಹಾಯ ಮಾಡಿದ್ರು ಕೂಡ ಅಂತಿಮವಾಗಿ ನೀವು ಕೂಡ ಕೋಆಪರೇಟ್ ಮಾಡಬೇಕಲ್ಲ ನೀವು ಇದನ್ನೆಲ್ಲ ನಿಯಮಗಳನ್ನು ಪಾಲನೆ ಮಾಡಬೇಕಲ್ಲ ಸೊ ಆದ್ರೂ ನಾವು ಸರ್ಕಾರ ಯುವಕರ ಪ್ರಾಣ ಉಳಿಸ್ಲಿಕ್ಕೆ ಬೇರೆಯವ್ರ ಪ್ರಾಣ ಉಳಿಸ್ಲಿಕ್ಕೆ ಎಲ್ಲ ರೀತಿಯ ಬೆಂಬಲವನ್ನ ಸಹಕಾರವನ್ನ ನಮ್ಮ ಸರ್ಕಾರ ಕೊಡ್ತದೆ ಅದಕ್ಕೆ ಬೇಕಾದಂತ ಎಲ್ಲ ಸವಲತ್ತುಗಳನ್ನು ಕೂಡ ಆರೋಗ್ಯ ಇಲಾಖೆಗೆ ಆರೋಗ್ಯ ಇಲಾಖೆಗೆ ಒದಗಿಸ್ಕೊಡ್ತದೆ ಮತ್ತೆ ಸಾರಿಗೆ ಇಲಾಖೆಯವರು ಕೂಡ ಅದಕ್ಕೆ ಕೈ ಜೋಡಿಸ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ಈ ಅರವತ್ತೈದು ಆಂಬುಲೆನ್ಸ್ ಲೋಕಾರ್ಪಣೆ ಮಾಡಿದ್ದೇನೆ ಮಾಡ್ತಾ ಇದ್ದೇನೆ ಅಂತ ಹೇಳ್ತಾ ನನಗೆ ಇದ್ರ ಉದ್ಘಾಟನೆ ಮಾಡತಕ್ಕಂತ ಅವಕಾಶ ಕೊಟ್ಟಿದ್ದಕ್ಕೆ ಆರೋಗ್ಯ ಇಲಾಖೆಯವರಿಗೆ ಸಾರಿಗೆ ಇಲಾಖೆಯವರಿಗೆ